ಇವತ್ತು ಈ ವಿಡಿಯೋದಲ್ಲಿ ತುಂಬಾ ಸುಲಭವಾಗಿ ಒಂದು ಹೊಸ ಬ್ರೇಕ್ಫಾಸ್ಟ್ ರೆಸಿಪಿನ ಮಾಡಿ ತೋರಿಸ್ತಿದ್ದೇನೆ. ಖಂಡಿತ ನೀವು ಮೊದಲೇ ಎಲ್ಲೂ ನೋಡಿ ಇರಲ್ಲ ಮತ್ತು ತಿಂದೂ ಇರಲ್ಲ. ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಇದು. ಮನೆಯಲ್ಲಿ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಇವಾಗ ನೋಡಿ, ಮೊದಲಿಗೆ ನಾನಿಲ್ಲಿ ಮೂರು ಕಪ್ ಆಗುವಷ್ಟು ಅಕ್ಕಿ ಹಾಕ್ಕೊತಿದ್ದೀನಿ. ಅಕ್ಕಿ ಯಾವ್ದು ತೊಗೋಬೇಕಂದ್ರೆ ನಿಮ್ಮ ಮನೆಯಲ್ಲಿ ಯಾವ್ದು ಯೂಸ್ ಮಾಡ್ತೀರಿ ಅನ್ನ ಮಾಡೋದಕ್ಕೆ ಅದನ್ನೇ ತೊಗೋಬೋದು. ಓಕೆ, ಮೂರು ಕಪ್ ಆಗುವಷ್ಟು ನಾನಿಲ್ಲಿ ರೇಷನ್ ಅಕ್ಕಿ ಹಾಕ್ಕೊಂಡಿನಿ. ಮತ್ತು ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಉದ್ದಿನ ಬೇಳೆ ಹಾಕ್ಕೊತಿದ್ದೀನಿ. ಮತ್ತು ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆಬೇಳೆ ಹಾಕ್ಕೊತಿದ್ದೀನಿ. ಇದು ಕೂಡ ಸ್ಕಿಪ್ ಮಾಡದೆ ಹಾಕ್ಕೊಳ್ಳಿ, ತುಂಬಾ ಸರಿಯಾಗಿ ಬರುತ್ತೆ ಕಲರು. ಒಂದು ಸ್ವಲ್ಪ ಕಮ್ಮಿ ಇದೆ ಅರ್ಧ ಕಪ್ಪಿಗೆ. ಮತ್ತು ಒಂದು ಪಾವು ಕಪ್ ಆಗುವಷ್ಟು ತೊಗರಿ ಬೇಳೆ ಹಾಕ್ಕೊತಿದ್ದೀನಿ. ಇದು ಬೇಕಾದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು, ಹಾಕಿದರೆ ಒಂದು ಸ್ವಲ್ಪ ರುಚಿ ಹೆಚ್ಚಾಗುತ್ತೆ ಅದರದ್ದು. ಮತ್ತು ಒಂದು ಎರಡು ಚಮಚ ಆಗುವಷ್ಟು ಮೆಂತ್ಯ ದಾಣ ಹಾಕ್ಕೊತಿದ್ದೀನಿ. ಓಕೆ ನೋಡಿ, ಎರಡು ಚಮಚ ಆಗುವಷ್ಟು ಹಾಕಿದ್ದೀನಿ. ಇವಾಗ ಎಲ್ಲ ಸಾಮಗ್ರಿ ಸೇರಿಸಿ ನಾನು ಒಂದು ಎರಡರಿಂದ ಮೂರು ಸಲ ಕ್ಲೀನಾಗಿ ತೊಳ್ಕೊಂಡು ತೊಗೊತಿದ್ದೀನಿ. ಮತ್ತು ನೀವು ಇದರಲ್ಲಿ ಉದ್ದಿನಬೇಳೆ ಮತ್ತು ಅಕ್ಕಿ ಬೇರೆ ಬೇರೆ ನೆನೆಸ್ಕೊಂಡು ಕೂಡ ತೊಗೋಬೋದು, ಅಥವಾ ಈ ರೀತಿ ನೀವು ಒಟ್ಟಿಗೆ ನೆನೆಸ್ಕೊಂಡು ತೊಗೊಂಡ್ರು ಭೀ ನಡೆಯುತ್ತೆ ಇದಕ್ಕೆ. ಓಕೆ ನೋಡಿ, ಒಂದು ಎರಡು ಮೂರು ಸಲ ಕ್ಲೀನಾಗಿ ತೊಳ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇದು ಮುಣುಗುವಷ್ಟು ನೀರನ್ನ ಹಾಕ್ಕೊತಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇವಾಗ ನೀರು ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಗಂಟೆ ಆಗೋ ತನಕ ರೆಸ್ಟ್ ಮಾಡೋಕ್ಕೆ ಬಿಡ್ತಿದ್ದೀನಿ, ಅಂದರೆ ನೆನೆಯೋದಕ್ಕೆ ಬಿಡ್ತಿದ್ದೀನಿ ಅದಕ್ಕೆ. ಓಕೆ ನೋಡಿ, ಒಂದು ನಾಲ್ಕೈದು ತಾಸು ಆಗಿದೆ. ಇವಾಗ ನೆಂದಿರುತ್ತೆ, ಇಷ್ಟೇ ಬಿಟ್ಟರೆ ಸಾಕಾಗುತ್ತೆ, ಜಾಸ್ತಿ ಹೊತ್ತು ಬಿಡಬೇಕಂತೇನಿಲ್ಲ. ಇವಾಗ ಇದನ್ನು ನಾನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊತಿದ್ದೀನಿ. ಅದಕ್ಕಿಂತ ಮೊದಲು ಒಂದು ಅರ್ಧ ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊತಿದ್ದೀನಿ. ಓಕೆ ನೋಡಿ, ಒಂದು ಬ್ಯಾಚ ಮೊದಲಿಗೆ ನಾನಿಲ್ಲಿ ಒಂದು ಮೂರು ಚಮಚ ಆಗುವಷ್ಟು ಹಾಕ್ಕೊಂಡಿನಿ. ಮತ್ತು ಇದೇ ನೀರೇ ಹಾಕ್ಕೊತಿದ್ದೀನಿ. ಇದೇ ನೀರೇ ಹಾಕೋದ್ರಿಂದ ಸರಿಯಾಗಿ ಹುದುಗು ಬರುತ್ತೆ ಹಿಟ್ಟು. ನೀವು ಬೇಕಾದರೆ ಬೇರೆ ನೀರು ಕೂಡ ಹಾಕ್ಕೋಬೋದು. ಮತ್ತು ಒಂದರಿಂದ ಎರಡು ಚಮಚ ಆಗುವಷ್ಟು ಅವಲಕ್ಕಿ ಹಾಕ್ಕೊಂಡಿನಿ, ಗಟ್ಟಿ ಅವಲಕ್ಕಿ. ನೀವು ಬೇಕಾದರೆ ಅವಲಕ್ಕಿ ಸಪ್ರೇಟಾಗಿ ನೆನೆಸ್ಕೊಂಡು ರುಬ್ಕೊಂಡು ಈ ಹಿಟ್ಟಿನಲ್ಲಿ ಹಾಕ್ಕೋಬೋದು. ಓಕೆ ನೋಡಿ, ಒಂದು ಬ್ಯಾಚ ರುಬ್ಕೊಂಡಿನಿ. ಒಂದು ಸ್ವಲ್ಪ ಗಟ್ಟಿಯಾಗಿದೆ ಮತ್ತು ತರಿತರಿಯಾಗಿದೆ ಒಂದು ಸ್ವಲ್ಪನೇ. ಇವಾಗ ಇಂಥ ಪಾತ್ರೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ ನೀವು ಹಿಟ್ಟು. ಇದರಲ್ಲಿ ಹಾಕೋದ್ರಿಂದ ಏನಾಗುತ್ತೆ, ಹಿಟ್ಟಿ ಈ ಹಿಟ್ಟಿಗೆ ಗಾಳಿ ಹತ್ತೋದಿಲ್ಲ. ಗಾಳಿ ಹತ್ತಲಿಲ್ಲ ಅಂದ್ರೆ ಹಿಟ್ಟು ಸರಿಯಾಗಿ ಹುದುಗಿ ಬರುತ್ತೆ. ಸೊ ಎಲ್ಲನೂ ಸ್ವಲ್ಪ ಗಟ್ಟಿಯಾಗಿರಲಿ ಮತ್ತು ಒಂದು ಸ್ವಲ್ಪನೇ ಹೌದೋ ಇಲ್ಲ ಅನ್ನಂಗೆ ತರಿ ತರಿಯಾಗಿ ರುಬ್ಕೊಳ್ಳಿ. ಮತ್ತು ನೀವು ಬೇಕಾದರೆ ಮೊದಲೇ ಹೇಳಿದಾಗೆ ಬೇರೆ ನೀರು ಕೂಡ ಹಾಕ್ಕೋಬೋದು. ಸೊ ಮತ್ತೆ ಒಂದು ಸ್ವಲ್ಪನೇ ಇದಕ್ಕೆ ಅವಲಕ್ಕಿ ಹಾಕ್ಕೊಂಡು ಮತ್ತೆ ರುಬ್ಕೊತಿದ್ದೀನಿ. ಎಲ್ಲನೂ ಇದೇ ರೀತಿಯಾಗಿ ರುಬ್ಕೊಳ್ಳಿ. ಸ್ವಲ್ಪ ತರಿತರಿಯಾಗಿರಲಿ, ಗಟ್ಟಿಯಾಗಿರಲಿ, ಈ ರೀತಿನ ರುಬ್ಕೊಳ್ಳಿ. ಮತ್ತು ಇಂಥ ಪಾತ್ರೆನೇ ಆರಿಸ್ಕೊಳ್ಳಿ ನೀವು ಸ್ಟೋರ್ ಮಾಡಿಡು ಹಿಟ್ಟಿಡೋದಕ್ಕೆ. ಓಕೆ, ಇವಾಗ ಎಲ್ಲ ಹಿಟ್ಟು ನಾನು ರುಬ್ಕೊಂಡಾಗಿದೆ. ಈ ಹಿಟ್ಟಿನಲ್ಲಿ ನೀವು ದೋಸೆ ಅಷ್ಟೇ ಅಲ್ಲ, ಪಡ್ಡು ಹಾಕೋಬೋದು, ಇಡ್ಲಿ ಹಾಕೋಬೋದು, ಉತ್ತಪ್ಪ ಹಾಕೋಬೋದು, ಪ್ಲೇನ್ ಉತ್ತಪ್ಪ, ಈರುಳ್ಳಿ ಉತ್ತಪ್ಪ ಎಲ್ಲನೂ ಮಾಡ್ಕೋಬೋದು ನೀವು ಈ ಹಿಟ್ಟಲ್ಲಿ. ಓಕೆ, ನನಗೆ ಇದು ಜಾಸ್ತಿ ಅನಿಸ್ತಿದೆ, ಹೀಗಾಗಿ ನಾನು ಒಂದು ಸ್ವಲ್ಪನೇ ತೊಕ್ಕೊತಿದ್ದೀನಿ. ಯಾಕಂದರೆ ಇದು ಹುದುಗ್ ಬಂದಾಗ ಚೆಲ್ಲುತ್ತೆ ಇದು.
ಅರ್ಧ ಪಾತ್ರೆ ಮಾತ್ರ ಇರಲಿ ಹಿಟ್ಟು. ಓಕೆ ನೋಡಿ, ಎಲ್ಲ ಸೇರಿಸಿ ತೊಗೊಂಡಿದ್ದು ನಾನು ಇವಾಗ ಒಂದು ಸ್ವಲ್ಪನೇ ತೊಗೊಂಡಾದಮೇಲೆ ನಾನಿಲ್ಲಿ ಒಂದು ಐದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅಥವಾ ಒಂದು ಈರುಳ್ಳಿನ ಹಾಕ್ಕೊಳ್ಳಿ. ಇದರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಳ್ಳಿ. ಇದು ಹಾಕೋದ್ರಿಂದ ಸರಿಯಾಗಿ ಹುದುಗು ಬರುತ್ತೆ ಹಿಟ್ಟು. ಮತ್ತು ಬೇಸಿಗೆ ದಿನ ಇತ್ತಂದ್ರೆ ಹಾಕೋದೇನು ಬೇಕಾಗಿಲ್ಲ. ಜಸ್ಟ್ ನೀವು ಚಳಿಗಾಲ ಅಥವಾ ಮಳೆಗಾಲದಲ್ಲಿ ಮಾತ್ರ ಈರುಳ್ಳಿ ಅಥವಾ ಬೆಳ್ಳುಳ್ಳಿನ ಹಾಕ್ಕೊಂಡು ಹಿಟ್ಟನ್ನು ಒಂದು ಏಳೆಂಟು ಗಂಟೆ ಆಗೋ ತನಕ ಇದಕ್ಕೆ ಬಿಡಬೇಕಾಗುತ್ತೆ. ಅಥವಾ ನಾನು ರಾತ್ರಿ ಪೂರ್ತಿಯಾಗಿ ಇದಕ್ಕೆ ಹೀಗೇ ಬಿಡ್ತಿದ್ದೀನಿ. ಮೇಲೆ ಒಂದು ದಪ್ಪದ ಬಟ್ಟೆ ಕೂಡ ಹಾಕಿದ್ದೀನಿ, ಹಿಟ್ಟು ಗರಂ ಇರುತ್ತೆ. ಓಕೆ, ಇವಾಗ ಇದಕ್ಕೆ ರಾತ್ರಿ ಪೂರ್ತಿಯಾಗಿ ನಾನು ಬಿಡ್ತಿದ್ದೀನಿ ಇದಕ್ಕೆ. ನೋಡಿ, ರಾತ್ರಿ ಪೂರ್ತಿ ಬಿಟ್ಟಿದ್ದೆ, ಇವಾಗ ಪೂರ್ತಿಯಾಗಿ ಹುದುಗ್ ಬಂದಿದೆ ಹಿಟ್ಟು. ನಾನು ನಿಮಗೆ ತೋರಿಸ್ತೀನಿ. ವಾವ್, ನೋಡಿ ಎಷ್ಟು ಬಂದಿದೆ ನೋಡಿ. ಇನ್ನೂ ಒಂದು ಸ್ವಲ್ಪ ನಾನು ಓಪನ್ ಮಾಡಿಲ್ಲ ಅಂದರೆ ಕೆಳಗಡೆನೇ ಬರ್ತಿತ್ತದು ಹಿಟ್ಟ, ಅಷ್ಟು ಉಬ್ಬಿದೆ. ಯಾಕಂದರೆ ನಾವು ಈರುಳ್ಳಿ ಹಾಕಿರ್ತೇವಲ್ಲ, ಹೀಗಾಗಿ ಸರಿಯಾಗಿ ಹುದುಗ್ ಬರುತ್ತೆ ಅದು. ಈರುಳ್ಳಿ ಮತ್ತು ಬೇಸಿಗೆ ಇತ್ತಂದರೆ ಈರುಳ್ಳಿ ಹಾಕೋದೇನು ಬೇಕಾಗಿಲ್ಲ. ಮಳೆಗಾಲ ಅಥವಾ ಚಳಿಗಾಲ ಇತ್ತಂದರೆ ಈರುಳ್ಳಿ ಮಾತ್ರನ ಹಾಕ್ಕೊಳ್ಳಿ. ಇವಾಗ ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ನನಗೆ ಹಿಟ್ಟು ಎಷ್ಟು ಬೇಕಿದೆ ನೋಡಿ ಅಷ್ಟೇ ತೊಗೊತಿದ್ದೀನಿ. ಬಾಕಿ ಹಿಟ್ಟನ್ನು ನಾನು ಹಾಗೇ ಸ್ಟೋರ್ ಮಾಡಿ ಇಟ್ಕೊತಿದ್ದೀನಿ. ಅದಕ್ಕೆ ಉಪ್ಪು ನೀರು ಏನೂ ಸೇರಿಸಬಾರ್ದು, ಹಾಗೇ ಅದನ್ನು ಫ್ರೀಜ್ನಲ್ಲಿ ಎತ್ತಿಟ್ಕೊಳ್ಳಿ, ಬೇಕಾದಾಗ ನೀವು ಯೂಸ್ ಮಾಡ್ಕೊಳ್ಳಿ. ಓಕೆ, ಇವಾಗ ನನಗೆ ಎಷ್ಟು ಬೇಕಷ್ಟು ನಾನು ಇಲ್ಲಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಇವಾಗ ಇದರಲ್ಲಿ ನಾನು ಒಂದು ಎರಡು ಚಮಚ ಆಗುವಷ್ಟು ಚಿರೋಟೆ ರವೆ ಹಾಕ್ಕೊತಿದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಇದು ಹಾಕೋದ್ರಿಂದ. ಮತ್ತು ಒಂದು ಸ್ವಲ್ಪನೇ ಸಕ್ಕರೆ ಹಾಕ್ಕೊತಿದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಚಿರೋಟೆ ರವೆ ಹಾಕೋದ್ರಿಂದ ಎಕ್ಸ್ಟ್ರಾ ಕ್ರಿಸ್ಪಿ ಬರುತ್ತೆ, ಸಕ್ಕರೆ ಹಾಕೋದ್ರಿಂದ ಕಲರ್ ಸರಿಯಾಗಿ ಬರುತ್ತೆ. ಇವಾಗ ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಒಂದು ಸ್ವಲ್ಪನೇ ನನಗೆ ಗಟ್ಟಿ ಅನ್ನಿಸ್ತಿದೆ, ಹೀಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನಾನಿದು ಅಡ್ಜಸ್ಟ್ ಮಾಡ್ಕೊತಿದ್ದೀನಿ. ದೋಸೆ ಹಿಟ್ಟು ಯಾವ ರೀತಿ ಇರುತ್ತೆ ನೋಡಿ, ಅದೇ ರೀತಿ ಮಾಡ್ಕೊಳ್ಳಿ. ಮತ್ತು ನೀವು ಇದರಲ್ಲಿ ಚಿರೋಟೆ ರವೆ ಬದಲಾಗಿ ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು. ಅದು ಹಾಕಿದರೆ ಕೂಡ ತುಂಬಾ ಗರಿಗರಿಯಾಗಿ ಬರುತ್ತೆ. ಓಕೆ, ಹಂಚು ಕೂಡ ಗರಂ ಆಗಿದೆ. ಮೊದಲಿಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ಈ ರೀತಿ ಬಟ್ಟೆಲಿಂದ ನಾನು ಒರೆಸ್ಕೊತಿದ್ದೀನಿ. ಹಿಟ್ಟು ಹಾಕುವಾಗ ಹಂಚ ಗರಂ ಇರಬಾರ್ದು, ಹೀಗಾಗಿ ಇದೊಂದು ನೆನ್ಪಿಟ್ಕೋಬೇಕಾಗುತ್ತೆ ನೀವು. ಹಂಚು ಪೂರ್ತಿಯಾಗಿ ಇವಾಗ ತಣ್ಣಗಾಗಿದೆ. ಇವಾಗ ನಾನು ದೋಸಾನ ಹಾಕ್ಕೊತಿದ್ದೀನಿ. ಒಂದು ದೀಡ್ ಚಮಚ ಆಗುವಷ್ಟು ಹಾಕಿದ್ದೀನಿ. ಓಕೆ ನೋಡಿ, ಒಂದು ದೀಡ್ ಚಮಚ ಆಗುವಷ್ಟು ಹಾಕಿದ್ದೀನಿ. ಇವಾಗ ಗ್ಯಾಸ್ ಮೀಡಿಯಮ್ನಲ್ಲಿ ಇಟ್ಟಿದ್ದೀನಿ. ಇವಾಗ ಡ್ರೈ ಅಲ್ಲಿ ಮೇಲೆ. ಓಕೆ ನೋಡಿ, ಮೀಡಿಯಮ್ ಗ್ಯಾಸ್ನಲ್ಲಿ ನಾನು ಡ್ರೈ ಮಾಡ್ಕೊಂಡಿದ್ದೆ. ಮೇಲೆ ಎಲ್ಲ ಡ್ರೈ ಆಗಿದೆ. ಡ್ರೈ ಆದಮೇಲೆ ನಾನು ಸ್ಲೋ ಗ್ಯಾಸ್ ಮಾಡಿದ್ದೀನಿ. ಸ್ಲೋ ಮ ಗ್ಯಾಸ್ ಮಾಡಿ ಇವಾಗ ಒಂದು ಎರಡು ಚಮಚ ಆಗುವಷ್ಟು ಆಲೂಗಡ್ಡೆ ಪಲ್ಯ ಹಾಕ್ಕೊತಿದ್ದೀನಿ. ಮತ್ತು ಒಂದು ಎರಡು ಚಮಚ ಆಗುವಷ್ಟು ಬೆಣ್ಣೆ ಹಾಕ್ಕೊತಿದ್ದೀನಿ. ಇವಾಗ ಇವೆರಡೂ ಸೇರಿಸಿ ಸರಿಯಾಗಿ ಮಿಕ್ಸ್ ಮಾಡಿ, ಎಲ್ಲ ಕಡೆಗೆ ಮಿಕ್ಸ್ ಮಾಡ್ಕೊಂಡು ಸರಿಯಾಗಿ ಸ್ಪ್ರೆಡ್ ಮಾಡಬೇಕಾಗುತ್ತೆ. ಓಕೆ ನೋಡಿ, ಇವಾಗ ನಾನು ಬೆಣ್ಣೆ ಜೊತೆಗೆ ಆಲೂಗಡ್ಡೆ ಪಲ್ಯ ಕೂಡ ನಾನು ಎಲ್ಲ ಕಡೆಗೆ ಸರಿಯಾಗಿ ಸ್ಪ್ರೆಡ್ ಮಾಡ್ಕೊಂಡಿನಿ. ಮಾಡುವ ಆಲೂಗಡ್ಡೆ ಪಲ್ಯ ಮಾಡುವಾಗ ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಸಾಫ್ಟಾಗಿ ಮಾಡ್ಕೊಳ್ಳಿ. ಇಲ್ಲಿ ಸರಿಯಾಗಿ ಸ್ಪ್ರೆಡ್ ಮಾಡಲಿಕ್ಕೆ ಬರುತ್ತೆ ನಮಗೆ. ಮತ್ತು ಒಂದು ಸ್ವಲ್ಪನೇ ನಾನಿಲ್ಲಿ ಬೀಟ್ರೂಟ್ ಕೂಡ ಹಾಕ್ಕೊತಿದ್ದೀನಿ.
ಓಕೆ ನೋಡಿ, ನಾನು ಇದರಲ್ಲಿ ಆಲೂಗಡ್ಡೆ ಪಲ್ಯ ತೋರಿಸ್ಬೇಕಂದ, ಬಟ್ ಜಾಸ್ತಿ ವಿಡಿಯೋ ದೊಡ್ಡದಾಗ್ತದೆ ಅಂತ ನಾನು ಆಲೂಗಡ್ಡೆ ಪಲ್ಯ ಸ್ಕಿಪ್ ಮಾಡ್ಕೊಂಡಿನಿ. ಮತ್ತು ಇದ್ರ ಮೇಲೆ ಬೀಟ್ರೂಟ್ ಹಾಕಿದ ಮೇಲೆ ಒಂದು ಸ್ವಲ್ಪನೇ ಚೀಸ್ ಕೂಡ ಹಾಕ್ಕೊತಿದ್ದೀನಿ. ಚೀಸ್ ಹಾಕಿದರೆ ತುಂಬಾ ರುಚಿ ಬರುತ್ತೆ ಇದು. ನೀವು ಇಲ್ಲಿ ಚೀಸ್ ಬದಲಾಗಿ ಪನ್ನೀರ್ ಕೂಡ ಹಾಕೋಬೋದು. ಇವಾಗ ಎಲ್ಲ ಕಡೆ ಈ ರೀತಿ ಹಂಚಿನ ನಾನು ತಿರುಗಿಸಿ ಕ್ರಿಸ್ಪಿ ಆಗೋ ತನಕ ಇದನ್ನು ಬಿಡ್ತಿದ್ದೀನಿ. ವಾವ್, ನೋಡಿ ಎಲ್ಲ ಕಡೆಗೆ ಈಕ್ವಲಿ ಕಲರ್ ಬಂದಿದೆ ಇದಕ್ಕೆ. ಇದನ್ನು ಈ ರೀತಿ ರೂಲ್ ಮಾಡ್ಕೊತಿದ್ದೀನಿ. ವಾವ್, ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಕಲರ್ ಕೂಡ ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ. ಸೊ ಮಕ್ಕಳಿಗೆ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ನೀವು ಹಾಗೆ ಕೂಡ ಕೊಡ್ಬೋದು ಅಥವಾ ನೀವು ಈ ರೀತಿ ಕಟ್ ಮಾಡ್ಕೊಂಡು ಕೂಡ ಕೊಡ್ಬೋದು. ಮಕ್ಕಳಿಗೆ ಟಿಫಿನ್ ಕೂಡ ಹಾಕೋಬೋದು, ಮುಂಜಾನೆ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೋಬೋದು. ಹಿಟ್ಟು ತಯಾರಿದ್ದರೆ ಈ ರೀತಿ ನೀವು ಕೇವಲ ಒಂದು ಐದು ನಿಮಿಷದಲ್ಲಿ ತಯಾರು ಮಾಡ್ಕೋಬೋದು ಈ ಹೊಸ ರೆಸಿಪಿ. ಮತ್ತು ನಿಮಗೆ ಈ ರೆಸಿಪಿ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಮತ್ತು ಈ ರೆಸಿಪಿಗೆ ನೀವು ಏನಂತ ಹೆಸರಿಡ್ತೀರಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇದ್ರ ಮೇಲೆ ನೀವು ಒಂದು ಸ್ವಲ್ಪನೇ ಈರುಳ್ಳಿ ಕೂಡ ಹಾಕೋಬೋದು, ಮತ್ತು ಕೊತ್ತಂಬರಿ ಕೂಡ ಹಾಕೋಬೋದು, ಮತ್ತು ಒಂದು ಸ್ವಲ್ಪ ಇದ್ರ ಮೇಲೆ ನೀವು ಟೊಮೆಟೊ ಕೂಡ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಓಕೆ ನೋಡಿ, ಇದು ಕೂಡ ತಯಾರಾಗಿದೆ. ಇವಾಗ ಇದನ್ನು ಕೂಡ ಅಷ್ಟೇ ರೂಲ್ ಮಾಡ್ಕೊತಿದ್ದೀನಿ. ಒಂದು ಸ್ವಲ್ಪ ಟೊಮೆಟೊ ಮತ್ತು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ ಇದ್ರ ಮೇಲೆ ನಾನು. ವಾವ್, ನೋಡಿ ಇದು ಕೂಡ ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ. ಸೊ ಕಲರ್ ನೋಡ್ತಿರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ನಾವು ಬೆಣ್ಣೆ ಹಾಕಿರ್ತೀವಲ್ಲ ಹೀಗಾಗಿ. ವಾವ್, ತುಂಬ ಅಂದರೆ ತುಂಬಾ ಸರಿಯಾಗಿ ಬಂದಿದೆ. ಸೊ ಖಂಡಿತ ನೀವು ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ ನಿಮಗೆ. ನೋಡಿ ಇದು ಕೂಡ ತಯಾರಾಗಿದೆ. ಇವಾಗ ಏನು ಜಟ್ಪಟ್ನಲ್ಲಿ ಮಾಡ್ಕೋಬೋದು, ಹಿಟ್ಟು ತಯಾರಿದ್ದರೆ ಏನು ಕಷ್ಟನೇ ಇಲ್ಲ. ದೋಸೆ ಯಾವ ರೀತಿ ಹಾಕ್ತಿರಲ್ಲ ಅದೇ ರೀತಿ ಹಾಕೋಬೋದು. ಇದು ಎಕ್ಸ್ಟ್ರಾ ಮೇಲೆ ನಿಮ್ಗೆ ಏನು ಬೇಕಾದರೂ ಹಾಕೋಬೋದು ಮೇಲೆ. ಓಕೆ ನೋಡಿ, ನಮ್ಮ ರುಚಿಯಾಗಿರುವಂತಹ ಹೊಸ ಬ್ರೇಕ್ಫಾಸ್ಟ್ ರೆಸಿಪಿ ತಯಾರಾಗಿದೆ. ಇದ್ರ ಮೇಲೆ ಮತ್ತೆ ಒಂದು ಸ್ವಲ್ಪನೇ ನಾನು ಚೀಸ್ ಹಾಕ್ಕೊತಿದ್ದೀನಿ. ಮೊದಲೇ ಹೇಳಿದಾಗೆ ನೀವು ಚೀಸ್ ಬದಲಾಗಿ ಪನ್ನೀರ್ ಕೂಡ ಹಾಕ್ಕೊಂಡು ಕೂಡ ಈ ರೆಸಿಪಿನ ನೀವು ಮಾಡ್ಕೋಬೋದು. ನೋಡಿ ಎಷ್ಟು ಕಲರ್ ಸರಿಯಾಗಿ ಬಂದಿದೆ, ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ, ತಿನ್ನೋಕ್ಕೂ ಕೂಡ ತುಂಬಾ ರುಚಿ.